ಆಲದ ವೃಕ್ಷದಂತೆ ಬೆಳೆದು ನಿಂತಿರುವ ಈ ನಿನ್ನ ಮಗಳನ್ನ ಯಾರಿಗೆ ಹೇಳಿ ಕೈ ಬಿಟ್ಟು ಹೊರಟು ಹೋದೀಯ ತಂದೆ? ಇದ್ದ ಸರ್ವ ಆಸ್ತಿಯಲ್ಲವೂ ಕೂಡ ಆ ರುದ್ರೇಗೌಡನ ಪಾಲಾಗಿ ಹೋಯಿತು. ದುರವೇ ದುರಾಡಳಿತದಲ್ಲಿ ಸಿಕ್ಕು ತತ್ತರಿಸುತ್ತಿರುವ ಈ ನಿನ್ನ ಮಗಳ ಬಾಳನ್ನು ಕನಸಿನಲ್ಲಿ ಬಂದು ಮನ್ಸಾರೆ ಕಾಪಾಡು ತಂದೆ, ಕಾಪಾಡು.
ಸತ್ತು ಹೋದ ನಿನ್ನ ಹೆತ್ತಪ್ಪ ಕನಸಿನಲ್ಲಿ ಬಂದು ಕಾಪಾಡಲು ಸಾಧ್ಯವೇ ಯಮುನಾ?
ಯಾರವರು?
ನಾನು ಬೇರೆ ಯಾರು ಅಲ್ಲ, ಈ ರುದ್ರ ಆ ಆಯಿಲ್ ಮಿಲ್ ಮ್ಯಾನೇಜರ್ ರುದ್ರೇಗೌಡ ರುದ್ರೇಗೌಡನ ಆಯಿಲ್ ಮಿಲ್ ಮ್ಯಾನೇಜರ್ ನಾಗರಾಜ್ ಅಂತ.
ಇರಲಿ, ಇಲ್ಲಿ ತನಕ ಏಕೆ ಬಂದಿತು ಈ ನಿನ್ನ ಆಗಮನ?
ಅಗತ್ಯವಿದ್ದಲ್ಲಿ ಆಗಮಿಸಬೇಕಾಗುತ್ತದೆ ಯಮುನಾ. ಆ ಚಿತ್ರ ಲೆಕ್ಕದಂತೆ ವಿಚಿತ್ರವಾಗಿ ಕಾರ್ಗತ್ತಲೆಯಲ್ಲಿ ಬಿದ್ದು ಸಾಯ್ತಿರುವ ಈ ನಿನ್ನ ಬನ್ನದ ಬದುಕನ್ನು ಪಣ್ಣಿನಿಂದ ನಿರ್ಮಿಸಲು ಬಂದಿರುವೆ.
ಹಣದಾಸೆಗಾಗಿ ಘನವಾದ ಮಾನವನ ಕಳೆದುಕೊಂಡು ನಿಮ್ಮಂತ ಶ್ರೀಮಂತರ ಸೊತ್ತಾಗಿ ಬಿದ್ದು ಸಾಯುವ ಹೇಡಿ ಹೆಣ್ಣಲ್ಲ ಈ ಯಮುನಾ. ಬ್ರಹ್ಮ ಸೃಷ್ಟಿಸಿರುವ ಆಕಾಶ ಭೂಮಿ ಎಷ್ಟೇ ಅಂತರಗಳಿದ್ರೂ ಕೂಡ ಆಕಾಶವನ್ನೇ ನನ್ನ ಹೊದಿಕೆಯನ್ನಾಗಿ ಮಾಡಿಕೊಂಡು, ಭೂಮಿಯನ್ನೇ ನನ್ನ ಹಾಸಿಗೆಯನ್ನಾಗಿ ಮಾಡಿಕೊಂಡು ಲವಲವಿಕೆಯಿಂದ ಜೀವನ ಸಾಗಿಸ್ತೇನೆ ಹೊರತು ನಿಮ್ಮಂತವರ ಕುತಂತ್ರದ ಯಂತ್ರಕ್ಕೆ ಯಾವತ್ತೂ ಸಿಲುಕಲಾರೆ.
ಸೃಷ್ಟಿ ಸಂಕಲ್ಪವಾಗಿ ನಿನ್ನ ಭವಿಷ್ಯವನ್ನು ಬರಡಾಗಿಸಿಕೊಂಡು ತಿಪ್ಪೆಯಲ್ಲಿ ಬಿದ್ದಿರುವ ನಿನ್ನ ಸಂಸಾರ ಒಬ್ಬರಿಗೆ ಮೇಲೆ ತಂದಿಕೋ. ನೀನ್ ಈ ಸತಿ ತಿರಸ್ಕರಿಸಿ ಬೇರೆ ಗಂಡನಾದಲ್ಲಿ ಅಂದೇ ನನ್ನ ಕೈಲಿ ರಂಡೆ ಆಗೋದು ಖಂಡಿತ.
ಭಂಡ ಗಂಡಸೆ, ಮನ್ಸಿಲ್ದಿರೋ ಒಂದು ಹೆಣ್ಣನ್ನ ಒತ್ತಾಯಿಸಿ ಮದ್ವೆ ಆಗ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ನೀನ್ ಯಾವ ಸೀಮೆ ಹೇಡಿ ಗಂಡ್ಸೋ?
ಪುಂಡ ಪ್ರಚಂಡನಾಗಿರುವ ಈ ಗಂಡುಗೊಲಿ ನಾಗರಾಜನಿಗೆ ಏಡ್ ಗಂಡ ಸನಿದು ಉತ್ತರಿಸುವ ಹಂಡೆ ಬಣ್ಣ ರಂಡತನ ಮಾಡಿರುವ ಈ ಬಂಡ ನಾಗರಾಜ ಕಂಡ ಕಂಡವನ್ನು ಶೀಲ ಉಂಡು ರಂಡತನ ಮಾಡಿರುವ ಈ ಬಂಡ ನಾಗರಾಜ ಕಂಡ ಕಂಡ ನಿಂತ ಹೆಣ್ಣಿನ ಶೀಲ ಉಂಡು ತಂಪಿಗೆ ಅಂತಿರುವ ನಿನ್ನ ಶೀಲಕ್ಕೆ ಕೈ ಹಾಕಿ ತೊಂಡೆ ನಿಂತಿರುವ ನಿನ್ನ ಕೆಂದುಟಿಗೆ ಚುಮ್ಮ ನೀಡಲಾರೆ.
ಕಂಡ ಕಂಡವರ ಶೀಲವನ್ನ ಸವಿದಂತೆ ಇವಳದೇನೋ ಭಂಡ ಕೆಟ್ಟವ ಶೀಲ ಅಂತ ತಿಳಿದುಕೊಂಡಿರುವೇನೋ ನರಪಸವೇ. ಕಂಡ ಕಂಡ ಹೆಣ್ಣು ಮಕ್ಕಳ ಶೀಲವನ್ನ ನೀನು ಸವಿದಂತೆ ಈ ಗಟ್ಟುಳ ಗರ್ತೆನ ಮುಟ್ಟೆ ತೀರುವೆನೆಂದು ಒಂದಡಿ ಮುಂದಿಟ್ಟು ಕಚ್ಚೆ ತೀರುವೆನೆಂದು ನೀನು ಬಂದಿದ್ದೀಯಾದ್ರೆ ನಿನ್ನ ರುಂಡವನ್ನ ತುಂಡು ತುಂಡಾಗಿ ಕತ್ತರಿಸಾಕ್ಬೇಕಾಗುತ್ತೆ. ಬಲು ಎಚ್ಚರವಿರಲಿ.
ಎಚ್ಚರ.
ಎಲೆ ನನಗೆ ಹತ್ತಿರ ಹೇಳುವ ಗೊಡ್ಡ ಬಂಡರಂಡೆ ದುಶ್ಯಾಸನಂತೆ ದ್ರೌಪದಿ ಅಂತೆ ನಿನ್ನ ವಸ್ತ್ರಪರ್ಣ ಮಾಡಿ ಶೀಲಹರಣ ಮಾಡುವೆ.
ಪ್ರಪಂಚದ ಪಾರಮಾರ್ಥವನ್ನೇ ಅರಿತು ಬೆರೆತಿರುವ ಈ ಹೆಣ್ಣಿಗೆ ಈ ತತ್ವೋಪದೇಶದ ಅವಶ್ಯಕತೆ ನನಗೆ ಬೇಕಾಗಿಲ್ಲ. ಮಿಸ್ಟರ್ ನಾಗರಾಜ್, ಹೆಣ್ಣು ತಾ ಬಯಸಿದ ಗಂಡಿನ ಕೈ ಹಿಡಿದು ಈ ಸಮಾಜಕ್ಕೆ ಕಣ್ಣಾಗಿ ಬಾಳ್ತೀನಿ ಹೊರತು ನಿನ್ನಂತವರ ಯಂತ್ರದ ಸಿಲುಕಿ ಮಣ್ಣಾಗಿ ನಾನಂತೂ ಬಾಳೋದಿಲ್ಲ.
ಯಮುನಾ,
ಹೆಚ್ಚಿಗೆ ಬಾಯಿ ಬಿಚ್ಚದೆ ಸುಮ್ಮನೆ ಹೊರಟೋಗೋ ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಯಮುನಾ. ಈ ದಟ್ಟವಾದ ಕಾಡೋಡಿವೆಯಲ್ಲಿ ಯಾರು ಮುಟ್ಟದೆ ಈ ನಿನ್ನ ಸುಂದರವಾದ ಮಡಿಕೆಯನ್ನು ಒಡೆದು ಚೂರಾಗಿರ್ಸಕ್ಕೆ ಬಂದಿರುವೆ.
ಅದು ನಿನ್ನಂತವರ ಕೈಯಿಂದ ಯಾವುದೇ ಜನ್ಮಕ್ಕೂ ಸಾಧ್ಯವಾಗದೇ ಇರೋ ಮಾತು.
ಸಾಧ್ಯ ಸಾಧ್ಯವಿರದಿದ್ದರೆ ಗದ್ದುಗೆ ನೇರಿ ಗುದ್ದಿಸಿಳುವೆ ಈ ನಿನ್ನ ಸೌಂದರ್ಯ ಶರೀರವನ್ನು. ಯಮುನಾ, ಕಾಲ ಯಮುನನ್ನ ಬೆನ್ನಿಗೆ ಕಟ್ಟಿಕೊಂಡಿರುವ ಈ ಚೆಲುವ ನಾಗರಾಜನಿಗೆ ಸಾಧ್ಯವಿರೋದು ಯಾರೂ ಇಲ್ಲ ಯಮುನಾ.
ಲೋ ಮನ್ಮಥ, ಮೊದಲು ಲೋಕದ ಜ್ಞಾನವನ್ನ ಅರ್ಥ ಮಾಡಿಕೊ, ಆಮೇಲೆ ಬೇಕಿದ್ರೆ ನನ್ನನ್ನ ಹೊತ್ಕೊಂಡು ನಿನ್ನ ಮಂದಿರಕ್ಕೆ ಒಯ್ಯುವಂತೆ. ಇವಳೇನು ಒಂದು ಹೆಣ್ಣು ಅಂತ ನೀನೇನಾದ್ರೂ ನನ್ನ ಮುಟ್ಟಲಿಕ್ಕೆ ಬಂದಿದೆ ಆದ್ರೆ ಹಾರಕ್ಕೂ ಮೆಟ್ಟಿಲೆ ಹೊಡಿಬೇಕಾಗುತ್ತೆ, ಬಲು ಎಚ್ಚರವಿರ್ಲಿ.
ಎಚ್ಚರ ಎಲೆ ಚುಟ್ಟಿಲಿ ಬಾಲಿ ಯಮುನೆ, ಈ ಚೆಲುವ ನಾಗರಾಜನಿಗೆ ಪೆಟ್ಟಿ ಪೆಟ್ಟಿ ಪೆಟ್ಟಿಲಿ ಮೆಟ್ಟು ಹಾಕುವ ಧೈರ್ಯ ನಿನಗಿದೆ ಅಂದಾಗ ದ್ರೌಪದಿ ಅಂತೆ ವಸ್ತ್ರಪಾರಣ ಮಾಡಿ ನಿನ್ನ ಶೀಲಹರಣ ಮಾಡುವೆ. ಬಾರ್ಲೇ ಬಾ.
ಎಲ್ಲೋ ಹೆಣ್ಣನ್ನ ಕಾಣದ ಸ್ವಾನವೇ, ಹೀಗೆ ಕೂಗಾಡಿ ಬಿಕ್ತಾ ಇದೀಯ? ದ್ರೌಪದಿಯ ವಸ್ತ್ರಾಪಹರಣ ಮಾಡಿರುವ ದುಶ್ಯಾಸನ ಸ್ಥಿತಿ ಏನಾಯಿತು ಎಂಬುದನ್ನ ಒಂದೇ ಒಂದ್ಸಾರಿ ಚೆನ್ನಾಗಿ ನೆನಪು ಮಾಡಿಕೋ. ಅಷ್ಟೇ ಅಲ್ಲ, ಸೀತಾ ಮಾತೆಯನ ಮೋಸದಿಂದ ಸನ್ಯಾಸಿ ವೇಷವನ್ನು ಧರಿಸಿಕೊಂಡು ರಾವಣ ಅವಳನ್ನ ಅಪಹರಿಸಿಕೊಂಡು ಹೋದ. ಹತ್ತು ತಲೆಯ ಹೊತ್ತಿರುವ ರಾವಣ ಸ್ಥಿತಿ ಸತ್ತು ಹೋದನೆಂಬುದನ್ನ ಒಂದೇ ಒಂದ್ಸಾರಿ ನೆನಪು ಮಾಡ್ಕೋ. ಅದನ್ನೆಲ್ಲ ಮರೆತು ನೀನೇನಾದ್ರೂ ನನ್ನನ್ನ ಮುಟ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೆ ಆದ್ರೆ ನಿನ್ನ ಸ್ಥಿತಿ ಏನಾಗುವುದೆಂದು ನೀನೇ ವಿಚಾರ ಮಾಡ್ಕೊಂಡು ಮುಂದೆ ಅಡಿಯಿಡು.
ಎಲೆ ಗೊಡ್ಡು ಅಂತ ಹೇಳುವ ಬಟ್ಟರಂಡೆ, ರಾವಣನಂತೆ ಈ ಸಣ್ಣನಲ್ಲ ಈ ನಾಗರಾಜ. ಶೇಡಿಗೆ ಕಡಿವಾಣ ಹಾಕಿ ಎಡಗಾಲಿನಿಂದ ಒತ್ತು ಪೆದ್ದರಂಡೆ ಆದ ನಿನ್ನ ಬಂಡತನ ಸುದೇ ಈ ನಾಗರಾಜನ ಬಲವಾದ ಛಲ.
ನೋಡಿ ನಾಗರಾಜ್, ದಯವಿಟ್ಟು ನನ್ನನ್ನ ನಿಮ್ ತಂಗಿ ಅಂತ ತಿಳಿದುಕೊಂಡು ಬಿಟ್ಬಿಡಿ. ನಿಮ್ ಕೈ ಮುಗ್ದು ಕೈ ಇಟ್ಕೊಳ್ತೀನಿ.
ತಂಗಿ, ಈ ನಾಗರಾಜನಿಗೆ ನೀನ್ಯಾವ ತಂಗಿಲೇ?
ಕಾಪಾಡಿ.
ಕಾಪಾಡಿ.
ಕೈ ಬಿಡಲೇ ಮೊದಲ ಬಡ ಹುಡುಗಿಯ ಸೆರಗನ್ನು.
ಈ ನನ್ನ ಪ್ರೇಮಿಯ ಪ್ರೇಮ ಅಡ್ಡಾಯಿಸಿ ಪ್ರೇಮ ಕಾರ್ಯಕ್ಕೆ ಅಡ್ಡಾಯಿಸಿ ಬಂದ್ರೆ ನಿನ್ನೆ ಅವಲೇ
ಮಂಗಳೂರಾಗ ಮಾಸ್ ಅಂತಾರ, ಬೆಂಗಳೂರಾಗ ಬಾಸ್ ಅಂತಾರ, ಹಳ್ಳಿ ಹುಡುಗಿಯರೆಲ್ಲ ಅಣ್ಣ ಅಂತಾರ, ಸಿಟಿ ಹುಡುಗಿಯರೆಲ್ಲ ಚೆನ್ನ ಅಂತಾರ. Enter Karnataka master piece. ಕಾಮದಿಂದ ಕೊಪ್ಪಿ ಅಂತ ಹೆಣ್ಣಿನ ಮಾನ ತೆಗೆಯಕ್ಕೆ ಬಂದಿರೋ ನಿಮ್ಮತ್ತ ಬಂಡನ ಮಕ್ಕಳ ರುಂಡ ತೆಗೆಯಕ್ಕೆ ಬಂದಿರೋ ಯಮಧರ್ಮ.
ಯಮ ಧರ್ಮ. ಲೇ ಬಡ ಈ ಬಡ ಹೆಣ್ಣಿನ ಮಾಡ ಕಾಪಾಡಬಲ್ಲಂದ ಬಿಡ ನನ್ನ ಮಗನೇ. ಗೌಡನ ಬಲಗಾಗಿರುವ ಈ ನಾಗರಾಜನಿಗೆ ನಾಗರಾಜನನ್ನು ಕೆಣಕಲು ನಿನಗೂ ಸಾಧ್ಯವಿಲ್ಲ, ನಿಮ್ಮ ಅಪ್ಪನಿಗೆ ಸಾಧ್ಯವಿಲ್ಲ.
ಏ ಗೌಡನ ಎಂದಲ್ ತಿಂದು ಕೊಪ್ಪಿ ನಿಂತ ಹಂದಿನ ಮಗನೇ, ಎನ್ನೊಂದಕ್ಷರ ನಮ್ಮಪ್ಪನ ಬಗ್ಗೆ ಮಾತೆತ್ತಿದ್ರ ಮಗನ ಹೊತ್ತು ನೋಡಿದ್ರೆ ನಿನ್ನ ಕತ್ತು ಕಡ್ದ ಹಳ್ಳದ ಉಸುಗಿನ ಹುಗಿದು ಬಿಟ್ಟ ಮಗನ ಎಚ್ಚರಣೆ ಮಗಳು.
ಎಚ್ಚರ ಈ ನಾಗರಾಜನಿಗೆ ಎಚ್ಚರ. ಶಕ್ತಿ ಎಡೆಯಲ್ಲಿ ರತ್ನದ ಹಳನ್ನಿಟ್ಟು ಹೊನ್ನಿನ ಮನೆಯಲ್ಲಿ ಕಣ್ಣಿಟ್ಟು ಕಣ್ಣು ಕಾಯಿ ಕಣ್ಣಿಟ್ಟು ಕಾಯುವ ಈ ವಿಷಯನಾಗೇಶನಿಗೆ ಎಚ್ಚರ ವಹಿಸಿ ಮಾತನಾಡಬೇಡ, ಸುಮ್ಮನೆ ಹೊರಟು ಹೋಗಿಲ್ಲಿಂದ.
ಏ ಮಸಳೆಯ ದವಡಿಯಲ್ಲಿ ಸಿಲುಕದ ಹಸುಳು ನಿನಗೊಪ್ಪ ಹೋಗಕ್ಕ ನಾನೇನು ನಪುಸಕನಲ್ಲ. ಕುರಿಯ ಹಾಲು ಕುಡಿದ ಕರೆ ನೋಗರ ಚಡ್ಡಿ ಹಾಕು ನಿಂತಿರುವವನು ಗಂಡುಗಲಿ. ಕಂಡ ಹೆಣ್ಣಿಗೆ ಮಿಂಡನಾಗೋಣದ ಬಂಡೊಡ ಹೋದ ರಕ್ತ ರಕ್ತ ಕಾರಿಸಲು ಶಕ್ತಿ ಮೀರಿ ಬಂದಿರುವ ಬೈಬಡು ಪ್ರಚಂಡ ಹುಲಿ. ನಾಗ ಒಳ್ಳೆ ಮಾತಿನಿಂದ ಹೇಳಾಕತ್ತಿನ ಬಿಟ್ಟು ಹೋದ್ರೆ ಸರಿ, ಎಲ್ಲ ಅಂದ್ರೆ ನಾನು ಮಾತಾಡಲ್ಲ, ನನ್ನ ಕೊಡ್ಲಿ ಮಾತಾಡುತ್ತ ಮಗನ.
ನಿನ್ನ ನಿನ್ನ ಪೋಳ ಬೆದರಿಕೆ ಹೆದರುವಣಲ್ಲ ಈ ನಾಗರಾಜ, ಸುಮ್ಮನೆ ಹೊರಟು ಹೋಗಲೇ ಇಲ್ಲಿಂದ.
ಓ ನಿನ್ನ ಕರಿ ನಾಗರ ಮಿಡಿ ನಾಗರ ಸರ್ಪಕ್ಕೆ ನಾನು ಒಬ್ಬ ಆಟ ಆಡಿಸುವ ಹಾವಾಡಗನೆಂದು ತಿಳಿ.
ಸುಮ್ಮನೆ ಮಾತಿಗೆ ಮಾತು ಬಳಸಿ ನಿನ್ನ ವಂಶದ ಕೂಡಿ ಕತ್ತರಿಸಿಕೊಳ್ಳಬೇಡ ಶಕ್ತಿ, ಹೊರಟು ಹೋಗಿಲ್ಲಿಂದ.
ನಿಮ್ಮಂತ ಸಮಾಜ ದ್ರೋಹಿತಲ್ಲಿ ಹಿಡುಕರೊಂದಿಗೆ ಹೋರಾಡಿ ಮಾಡಿದ್ರೆ ಸಿಗೋದು ನನಗೆ ಮುಕ್ತಿ.
ಶಕ್ತಿ, ಆ ನಿನ್ನ ನೂರು ಚುಲು ಗುಡು ಸುಟ್ಟು ಬೂದಿ ಆಗುವಾಗ ಎಲ್ಲಿ ಹೋಗುತ್ತಲೇ ಆ ನಿನ್ನ ಶಕ್ತಿ?
ನಾಗ ನಾಗ ನಾಗ, ನನ್ನ ಹೊಟ್ಟೆಯಲ್ಲಿ ಉರಿತಿರುವ ಬೆಂಕಿಯಲ್ಲಿ ಮತ್ತಾಟ ತುಪ್ಪದಲ್ಲಿ ಹೊತ್ತಿಸಬಾರದೆ. ನನ್ನ ಸೇಡಿನ ಕೆಡಿದ ಹಾರಿ ನಾರಾಯಣ ಬಂದು ನನ್ನನ್ನು ತಡೆದರು. ಬೆಂಕಿ ಇಟ್ಟ ವ್ಯಕ್ತಿಯ ಸಿರ ಕಡಿಯದೆ ಬಿಡಲಾರೆ. ಆ ಸೇಡಿನ ಹೋರಾಟದಾಗ ನೀರುಳನ ಮುಟ್ಟೆ ತೀರ್ಥನೇತ ಹಠ ವಯಸ್ಸು ಮುಂದೆ ಬಂದ್ರು ನೀನೇ ನನ್ನ ಪುರುಷತರಣಿಗೆ ಮದರಣಿಯನ್ನ ರಬಲೆ. ಗಂಡಸು ಅಂತ ಹೇಳಿಕೊಳ್ಳೋ ಗಂಡು ಗುಂಡಿಗ ನಿನ್ನಲ್ಲಿದ್ರೆ ಮೊಟ್ಟ ನೋಡೋಣ.
ಶಕ್ತಿ, ನನ್ನ ಈ ಪ್ರೇಮಿ ಕಾರ್ಯಕ್ಕೆ ಅಡ್ಡೇಸಿ ಬಂದು ಒದ್ದು ಹೊರಗಾಯದ ಹುಲಿಯಂತೆ ಮಾಡಿದೆ ಅಂದ ಮೇಲೆ ನಿನ್ನನ್ನು ಮುಂದೆ ನೋಡುತ್ತೇನೆ, ಬರ್ತೀನಿ ಯಮುನಾ, ಮತ್ತೆ ಮತ್ತೆ ಬರ್ತಾ ಇರ್ತೀನಿ.
ಏಯ್, ಮುಂದೆ ನೋಡಾಕ ದಮ್ಮಿರಲ್ಲ, ಈಗ ಆಗಿ ಹೋಗ್ಲಿ ಬಾ. ನಿನ್ನಂತ ಕೋತಿಗೆ ಹೆದರ್ಲಿಕ್ಕೆ ನಾನೇನು ಕೈಯಲ್ಲಿ ಬಳೆ ತೊಟ್ಟಿಲ್ಲ. ಹೋಗಲೇ ಹೋಗು, ಬೊಗಳು ಯಾವತ್ತೂ ಕಚ್ಚೋದಿಲ್ಲ. ಹಾ ಯಮಣ, ನೀನೇಕೆ ಈ ಕಾಡೊಳಗೆ ಬಂದಿದ್ದೆ?
ತಂದೆಯವರ ದೀನಕರ್ಮದ ಪೂಜೆಗೆ ಬಂದಿದ್ದೆ. ಸರಿಯಾದ ಸಮಯಕ್ಕೆ ನೀವು ಬಂದು ಆ ಪಾಪಿ ಕೈಯಿಂದ ನನ್ನನ್ನು ಪಾರು ಮಾಡಿದ್ರಿ. ನಿಮಗೆ ನನ್ನ ಧನ್ಯವಾದಗಳು.
ಅಸಹಾಯಕ ಸ್ಥಿತಿಯಲ್ಲಿದ್ದವರಿಗೆ ಸಹಾಯ ಮಾಡುವುದು ನಿಜವಾದ ಗಂಡಸಿನ ಧರ್ಮ. ಹಾ, ನೀನಿನ್ನ ಮನೆಗೆ ಹೋಗಬಹುದು.
ಶಕ್ತಿ, ನನ್ನ ಬಾಳಿಗೆ ಬೆಳಕಾಗಿ ನನ್ನ ಕೈ ಹಿಡಿದು ತಮ್ಮ ಸತಿಯನ್ನಾಗಿ ಸ್ವೀಕರಿಸಿ ಅಂತ ತಮ್ಮ ಅಡಿ ಹಿಡಿದು ಕೇಳು.
ನೀನು ತಿಳಿದುಕೊಂಡಟ್ಟು ಸುಲಭ ಅಲ್ಲ ನಮ್ಮಿಬ್ಬರ ಮದುವೆ. ಅಣ್ಣ ಅತ್ತಿಗೆಯರ ಬಲಿಯಲ್ಲಿ ಬಿದ್ದಿರೋ ಪ್ರಾಣಿ ನಾನು. ಯಾವುದಕ್ಕೋ ಒಂದು ಮಾತು ನಮ್ಮ ಅಣ್ಣನನ್ನು ಕೇಳಿ ನಿನ್ನ ಕೈ ಹಿಡಿದು ಕಾಪಾಡೋ ಬಾರ ನನಗಿರಲಿ.
ಮೆಚ್ಚಿದ ಶಕ್ತಿ ಈ ನಿಮ್ಮ ಉದಾರವಾದ ಗುಣಕ್ಕೆ. ಅಂತೂ ನಿಮ್ಮಂಥವ್ರ ನಾನ್ ಕೈ ಹಿಡಿಬೇಕಾದ್ರೆ ಯಾವ ಜನ್ಮದ ಪುಣ್ಯವೋ ನಾಕಾನೆ.
ಹಾಗಾದರೆ ಈ ನಿನ್ನ ಪ್ರಿಯಕರನ ಮನ ತಣಿಯುವಂತೆ ಹಾಡೊಂದು ಪ್ರಣಯದ ಗೀತೆ.